ವೀಕ್ಷಕರೇ, ಎಲ್ಲರಿಗೂ ನಮಸ್ಕಾರಗಳು. ಮತ್ತೊಮ್ಮೆ ತಮ್ಮೆಲ್ಲರಿಗೂ ಮಾಹಿತಿ ಕಣಜ ಯೂಟ್ಯೂಬ್ ಚಾನೆಲ್ಗೆ ಆತ್ಮೀಯ ಸ್ವಾಗತ. ವೀಕ್ಷಕರೇ, ಇವತ್ತಿನ ಈ ವಿಡಿಯೋದಲ್ಲಿ ನಾವು ನೋಡೋಣ ಗ್ರೇವಿಯಾ ಟಿಲಿಪೋಲಿಯಾ ಎಂಬ ಬೊಟಾನಿಕಲ್ ಹೆಸರಿನಿಂದ ಕರೆಯಲ್ಪಡುವಂತಹ, ಪ್ರಪಂಚದ ಹಲವು ರಾಷ್ಟ್ರಗಳಲ್ಲಿ ಕಂಡುಬರುವ ಹಾಗೆ ಭಾರತ ದೇಶದ ಹೆಚ್ಚಿನ ರಾಜ್ಯಗಳಲ್ಲಿ ಕಂಡುಬರುವಂತಹ, ಪಶ್ಚಿಮ ಘಟ್ಟಗಳ ವ್ಯಾಪ್ತಿಗೆ ಬರುವ ಕರ್ನಾಟಕ ರಾಜ್ಯದ ಮಲೆನಾಡು ಜಿಲ್ಲೆಗಳಾದಂತಹ ಬೆಳಗಾವಿ, ಉತ್ತರ ಕನ್ನಡ, ಶಿವಮೊಗ್ಗ ಹೀಗೆ ಇನ್ನುಳಿದ ಎಲ್ಲ ಮಲೆನಾಡು ಜಿಲ್ಲೆಗಳಲ್ಲಿ ವಿಶೇಷವಾಗಿ ಮೇ, ಜೂನ್ ಮತ್ತು ಜುಲೈ ತಿಂಗಳುಗಳಲ್ಲಿ ಕಂಡುಬರುವಂತಹ ಚಿಕ್ಕ ಗಾತ್ರದ ಗಟ್ಟಿ ಬೀಜವನ್ನು ಹೊಂದಿದಂತಹ ಕೆಂಪು ಬಣ್ಣದ ಹುಳಿ ಮಿಶ್ರಿತ ತುಂಬಾ ರುಚಿ ರುಚಿಕರವಾದಂತಹ ಒಂದು ಹಣ್ಣು. ಹಾಗಾದ್ರೆ ವೀಕ್ಷಕರೇ, ಇವಾಗ ನೀವು ಅನ್ಕೋತಾ ಇರ್ಬೋದಲ್ಲ, ಅಂತ ಯಾವ ಹಣ್ಣಿನ ಬಗ್ಗೆ ಈ ಮಾಹಿತಿ ಕಣಜ ಯೂಟ್ಯೂಬ್ ಚಾನೆಲ್ ಅಲ್ಲಿ ಚರ್ಚೆ ಮಾಡ್ತಾ ಇದ್ದಾರೆ ಅಂತ ಹೇಳಿ. ಹಾಗಾದ್ರೆ ಬನ್ನಿ ವೀಕ್ಷಕರೇ, ತೋರಿಸ್ತೀವಿ ಅದು ಯಾವ ಹಣ್ಣು ಅಂತ ಹೇಳಿ. ಬನ್ನಿ.
ನಾವು ಇಲ್ಲಿವರೆಗೆ ಮಾತಾಡ್ತಾ ಇದ್ದಂತಹ ಆ ಹಣ್ಣು ಬೇರೆ ಯಾವುದೇ ಹಣ್ಣಲ್ಲ. ನೀವು ಈ ವಿಡಿಯೋದಲ್ಲಿ ನೋಡ್ಬೋದು, ನಾವು ಜೂಮ್ ಮಾಡಿ ನಿಮಗೆ ತೋರಿಸೋ ಪ್ರಯತ್ನ ಮಾಡ್ತಿದ್ದೀವಿ. ಇಲ್ಲಿ ಹಸಿರು ಕಾಯಿ ಇದೆ, ಇಲ್ಲಿ ಬಂದ್ಬಿಟ್ಟು ಹಣ್ಣಿದೆ. ಇದೇ ಆ ಧಾಮಣಿ ಹಣ್ಣು, ಇದುವೇ ಆ ಧಾಮಣಿ ಹಣ್ಣು. ಇಲ್ಲಿ ಬಗ್ಗೆ ನಾವೇನು ಮಾತಾಡ್ತಿದ್ವಲ್ಲ, ಆ ಹಣ್ಣು ಬಂದ್ಬಿಟ್ಟು ಇದೇ ಆ ಧಾಮಣಿ ಹಣ್ಣು ವೀಕ್ಷಕರೇ. ಈ ಹಣ್ಣನ್ನು ನಾವು ತೆಗೆಯೋಣ.
ಈ ಧಾಮಣಿ ಹಣ್ಣು, ಈ ಹಣ್ಣು ನೋಡ್ಲಿಕ್ಕೆ ನಿಮ್ಗೆ ಇಲ್ಲಿ ವಿಡಿಯೋದಲ್ಲಿ ಜೂಮ್ ಮಾಡಿ ತೋರಿಸ್ತಾ ಇದೀವಿ. ಈ ಹಣ್ಣು ನಿಮ್ಗೆ ನೋಡ್ಲಿಕ್ಕೆ ಒಂದು ಆಪಲ್ ಆಕಾರದಲ್ಲಿ ಇರೋದ್ರಿಂದ, ಇದು ಆಪಲ್ ಆಕೃತಿಗೆ ಹೋಲೋದ್ರಿಂದ ಇದನ್ನ ಕೆಲವೊಬ್ರು ಬೇಬಿ ಆಪಲ್ ಅಂತ ಕೂಡ ಕರೀತಾರೆ. ಇದನ್ನ ಬೇಬಿ ಆಪಲ್ ಅಂತಾನೂ ಕೂಡ ಕರೆಯುವಂಥದ್ದು. ಹಾಗಾಗಿ ದೇವನೊಬ್ಬ ನಾಮ ಹಲವು ಎಂಬಂತೆ ಈ ಒಂದು ಹಣ್ಣಿಗೆ ಭಾರತ ದೇಶದ ಬೇರೆ ಬೇರೆ ರಾಜ್ಯಗಳಲ್ಲಿ ಬೇರೆ ಬೇರೆ ಹೆಸರುಗಳಿಂದ ಕರೆಯುವಂಥದ್ದು. ತಮಿಳುನಾಡಿನಲ್ಲಿ ಇದನ್ನ ಚರ್ಚಿ ಹಣ್ಣು ಅಂತ ಕರೀತಾರೆ.
ಹಾಗೆ ನಮ್ಮ ಪಕ್ಕದ ಮಹಾರಾಷ್ಟ್ರ ರಾಜ್ಯದಲ್ಲಿ ಇದನ್ನ ದಮನ್ ಹಣ್ಣು ಅಂತ ಕರೀತಾರೆ. ಅಷ್ಟೇ ಯಾಕೆ ವೀಕ್ಷಕರೇ, ಇವನ್ ಕರ್ನಾಟಕ ರಾಜ್ಯದ ಬೇರೆ ಬೇರೆ ಪ್ರದೇಶಗಳಲ್ಲಿ ಇದನ್ನ ಬೇರೆ ಬೇರೆ ಹೆಸರುಗಳಿಂದ ಕರೆಯುವಂಥದ್ದು. ಕೆಲವೊಬ್ರು ಈ ಒಂದು ಹಣ್ಣನ್ನ ಕುಟುಂಬರಿ ಹಣ್ಣು ಅಂತ ಕರೀತಾರೆ, ಕೆಲವೊಬ್ರು ಕಲ್ಲು ಹಣ್ಣು ಅಂತ ಕರೀತಾರೆ, ಇನ್ನು ಕೆಲವೊಬ್ರು ಕೆಂಪು ಹಣ್ಣು ಅಂತ ಕರೀತಾರೆ. ಆದ್ರೆ ಸಾಮಾನ್ಯವಾಗಿ ನಮ್ಮ ಬೆಳಗಾವಿ ಮತ್ತು ಉತ್ತರ ಕನ್ನಡ ಜಿಲ್ಲೆಗಳಲ್ಲಿ ಇದನ್ನ ಸ್ಥಳೀಯವಾಗಿ ಧಾಮಣಿ ಹಣ್ಣು ಅಂತೇಳಿ ಕರೀತಾರೆ. ಧಾಮಣಿ ಹಣ್ಣನ್ನ ಎರಡು ರೀತಿಯಲ್ಲಿ ನಾವು ಗಿಡದಿಂದ ತೆಗೆಯಬಹುದು. ಒಂದು ವೇಳೆ ಗಿಡದ ಒಂದು ಎತ್ತರ ತುಂಬಾ ಕಡಿಮೆ ಇದ್ದಲ್ಲಿ, ಅದರ ರೆಂಬೆಗಳು ನೆಲಭಾಗಕ್ಕೆ ಚಾಚಿದ್ದಲ್ಲಿ ಅದನ್ನು ನಾವು ನೇರವಾಗಿ ಕೈಯಿಂದನೇ ಕಿತ್ತೋಗಬಹುದು. ಅದನ್ನ ನಾವು ನಿಮಗೆ ಈಗ ತೋರಿಸಿದೀವಿ. ಆದ್ರೆ ಇದು ವಿಶೇಷವಾಗಿ ಈ ಒಂದು ಗಿಡದ ಎತ್ತರ ಬಂದ್ಬಿಟ್ಟು 35ರಿಂದ 80 ಅಡಿ ಎತ್ತರದ ಒಂದು ಮಧ್ಯಮ ವರ್ಗದ ಮಧ್ಯಮ ಎತ್ತರದ ಒಂದು ಗಿಡವಾಗಿರುತ್ತೆ. ಹಾಗಾಗಿ ಕೆಲವೊಂದು ಹೆಚ್ಚಿನ ಗಿಡಗಳು ಒಂದು 40ರಿಂದ 80 ಅಡಿ ಎತ್ತರ ಇರ್ತವೆ. ಅಂತ ಸಂದರ್ಭದಲ್ಲಿ ಇದನ್ನ ಕೈಲಿಂದ ಕೀಳಿಕ್ಕೆ ಆಗೋದಿಲ್ಲ. ಗಿಡದ ಮೇಲೆ ಹತ್ತಿ ಅಲಗಾಡಿಸಿ ಅಥವಾ ಒಂದು ಬಡಿಗೆಯಿಂದ ಹೊಡೆದು ಕೆಳಗೆ ಕೆಡವಿ ನಂತರ ಕೆಳಗೆ ಬಿದ್ದಂತ ಹಣ್ಣುಗಳನ್ನ ನಾವು ಸಂಗ್ರಹಿಸಿ ಅವನ್ನ ತಿನ್ನಬಹುದು. ಇಲ್ಲಿ ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು ವೀಕ್ಷಕರೇ, ನಮ್ಮ ಸ್ನೇಹಿತರಾದಂತಹ ಮಂಜು ಚೌರದರವರು ಕೂಡ ಈ ಧಾಮಣಿ ಹಣ್ಣುಗಳನ್ನ ಆರಿಸ್ತಾ ಇದ್ದಾರೆ. ನಿಮ್ಗೆ ಇಲ್ಲಿ ನಾವು ಜೂಮ್ ಮಾಡಿ ತೋರಿಸೋ ಪ್ರಯತ್ನ ಮಾಡ್ತೀವಿ. ಇಲ್ಲಿ ನೋಡ್ತಾ ಇರ್ಬೋದು, ಅವು ಹಣ್ಣುಗಳನ್ನ ಆಯ್ಕೊಂಡು ಇವರು ತಮ್ಮ ಹತ್ತಿರದಿಂದ, ಇದಕ್ಕೆ ನಾವು ಸ್ಥಳೀಯ ಭಾಷೆಯಲ್ಲಿ ಟೊಕಾಳೆ ಅಂತ ಕರಿತೀವಿ. ತೋರಿಸ್ರಿ ಮುಂಜಾನೆ ಏನಿದೆ ಈ ಹಣ್ಣುಗಳನ್ನ ಇಲ್ಲಿ ನೋಡಬಹುದು ನೀವು. ಇದು ಈ ರೀತಿ ಆಯ್ದ ಹಣ್ಣುಗಳನ್ನ ಸಂಗ್ರಹ ಮಾಡಿಡಬಹುದು. ಇದು ಇಲ್ಲೇ ಒಂದು ಸಿಗುವಂತ ಒಂದು ಎಲೆ. ಇದನ್ನ ನೀವು ಇಲ್ಲಿ ನೋಡಬಹುದು. ಈ ಒಂದು ಮರ ಸುಮಾರು 80 ಅಡಿ ಎತ್ತರ ಇದೆ. ಸಾಮಾನ್ಯವಾಗಿ ಈ ಒಂದು ಗಿಡ 35ರಿಂದ 80 ಅಡಿ ಬೆಳೆಯುವಂತಹ ಗಿಡ ವೀಕ್ಷಕರೇ. ಈ ಒಂದು ಗಿಡವನ್ನು ಇಲ್ಲಿ ನೋಡಬಹುದು, ಇಲ್ಲಿ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀವಿ. ಇದರ ಒಂದು ಈ ಒಂದು ಕೆಳಭಾಗ ಬಂದ್ಬಿಟ್ಟು ಸಾಮಾನ್ಯವಾಗಿ 2 ಅಡಿ, ಅಂದ್ರೆ ಇದರ ಒಂದು ಸುತ್ತಳತೆ 2 ಅಡಿ ಮೇಲ್ಪಟ್ಟಿರುತ್ತೆ ಮತ್ತು ಎತ್ತರ ಬಂದ್ಬಿಟ್ಟು 80 ಅಡಿ, ಸಾಮಾನ್ಯವಾಗಿ 40ರಿಂದ 80 ಅಡಿ ಎತ್ತರ ಇರುವಂತಹ ಒಂದು ಮಧ್ಯಮ ಎತ್ತರ ವರ್ಗಕ್ಕೆ ಸೇರಿದಂತಹ ಸಸ್ಯ ಇದು. ಇದನ್ನ ನಮ್ಮ ಉತ್ತರ ಭಾರತದ ಕೆಲವೊಂದು ರಾಜ್ಯಗಳಲ್ಲಿ, ಇಲ್ಲೇ ನಿಮಗೆ ಇದು ತೊಗಟೆ ಏನ್ ಕಾಣ್ತಾ ಇದೆ, ಈ ಭಾಗ ಇಲ್ಲಿ ನಿಮಗೆ ತೋರಿಸ್ತಾ ಇದೀವಿ. ಈ ಭಾಗ ಏನ್ ಕಾಣಿಸ್ತಾ ಇದೆ, ಈ ತೊಗಟೆ ಭಾಗ ಅಂತ ಹೇಳ್ತೀವಿ. ಈ ತೊಗಟೆಯನ್ನ ತೆಗೆದು ಇದರ ಕಷಾಯ ಮಾಡಿ ಕೂಡ ಕುಡಿಯುವಂತದ್ದು. ಹಾಗೆಯೇ ಈ ಒಂದು ಮರದ ಬೇರು ಮತ್ತು ಕಾಂಡಗಳನ್ನ ಈ ಒಂದು ಮರದ ಬೊಟಾನಿಕಲ್ ಹೆಸರಾದಂತಹ ಗ್ರೇವಿಯಾ ಟೆಲಿಪೋಲಿಯಾ ಎಂಬ ಹೆಸರಿನಿಂದ ಇದನ್ನ ಔಷಧಿಗಳ ತಯಾರಿಕೆಯಲ್ಲೂ ಕೂಡ ಬಳಸುವಂತದ್ದು. ಹಾಗೆಯೇ ಈ ಮರ ಏನಿದೆಯಲ್ಲ, ಈ ಮರದ ಒಂದು ಭಾಗಗಳನ್ನ ನಾವು ಏನು ಹಳ್ಳಿಗಳಲ್ಲಿ ಗುದ್ದಲಿ, ಪಿಕಾಸಿ ಮತ್ತು ಸಲಿಕಿತ ಏನ್ ಕರಿತೀವಿ, ಇವುಗಳ ಹಿಡಿಕೆಗಳನ್ನ, ಅಂದ್ರೆ ಈ ವಸ್ತುಗಳ ಈ ಸಲಕರಣೆಗಳ ಒಂದು ಹ್ಯಾಂಡಲ್ ಅನ್ನು ಮಾಡ್ಲಿಕ್ಕೂ ಕೂಡ ಬಳಸ್ತಾರೆ. ಯಾಕಂದ್ರೆ ಈ ಗಿಡ ಅಷ್ಟೇ ಗಟ್ಟಿಯಾಗಿರುತ್ತೆ, ಜೊತೆಗೆ ಈ ಒಂದು ಮರದ ಭಾಗಗಳು ಅಷ್ಟೇ ನುಣುಪಾಗಿ ಇರೋದ್ರಿಂದ ಇದನ್ನ ಈ ಸಲಕರಣೆಗಳ ಹಿಡಿಕೆಯ ತಯಾರಿಕೆಯಲ್ಲೂ ಕೂಡ ಬಳಸುವಂತದ್ದು.
ನಮ್ಮ.
ಅಜ್ಜ ರಾಮ ಅಜ್ಜರವರು ಈ ಒಂದು ದಾಮನಿ ಹಣ್ಣುಗಳನ್ನ ಆರಿಸ್ತಾ ಇದ್ದಾರೆ. ಬನ್ನಿ, ರಾಮ ಅಜ್ಜರನ್ನ ಮಾತಾಡಿಸಿ ಇನ್ನಷ್ಟು ಮಾಹಿತಿಯನ್ನ ಈ ಒಂದು ಹಣ್ಣಿನ ಬಗ್ಗೆ ನಾವು ತಿಳ್ಕೊಳ್ಳೋಣ. ಅಜ್ಜ, ಏನ್ ಮಾಡತ್ತೀರಿ? ದಾಮಣಿ ನರ್ಸಾತಿದ್ದೀರಿ?
ಹೌದು.
ಏನಂತ ಕರಿತೀರಿ ಇದಕ್ಕೆ? ನಮ್ ಕಡೆ ಇದಕ್ಕೆ ದಾಮಣಿ ಅಂತ ಕರಿತೀವಿ, ನೀವೇನಂತ ಕರಿತೀರಿ?
ನಾವು ಧಾಮಣಿ ಹಣ್ಣು ಅಂತೀವಿ.
ದಾಮಣಿ ಏನಂತೀರಾ? ನಿಮ್ದು ಭಾಷೆ ಕನ್ನಡನ ಮರಾಠಿನ?
ಮರಾಠಿ.
ಮರಾಠಿ ಒಳಗೆ ಏನಂತಾರೆ ಇದಕ್ಕೆ?
ಮರಾಠಿ ಧಾಮಣ.
ದಾಮನ.
ಹಾ.
ಸೊ ವೀಕ್ಷಕರೇ, ನಮ್ಮ ರಾಮಾಜ ಹೇಳ್ತಿದ್ದಾರೆ ಮರಾಠಿಯಲ್ಲಿ. ಇಲ್ಲಿ ನೋಡ್ತಿರ್ಬೋದು, ನಮ್ಮ ರಾಮಾಜರು ಈಗಾಗಲೇ ಈ ಒಂದು ಮರದ ಕೆಳಭಾಗದಲ್ಲಿ ಬಿದ್ದಂತ ಹಣ್ಣುಗಳನ್ನ ಇಲ್ಲಿ ವಿಡಿಯೋದಲ್ಲಿ ನಿಮ್ಗೆ ಜೂಮ್ ಮಾಡಿ ತೋರಿಸ್ತೀವಿ. ನೀವು ಇಲ್ಲಿ ನೋಡ್ತಾ ಇರ್ಬೋದು, ಈ ಹಣ್ಣುಗಳೇನು ಕಾಣ್ತಾ ಇದಾವೆ, ಇವುಗಳನ್ನ ಈಗಾಗಲೇ ಇಷ್ಟು ಹಣ್ಣುಗಳನ್ನ ಅವರು ಆರಿಸಿದ್ದಾರೆ ನಮಗೋಸ್ಕರ. <clears throat> ಇದನ್ನ ಮರಾಠಿಯಲ್ಲಿ ಅವರ ನಮ್ಮ ರಾಮಾಜ ಹೇಳ್ತಿದ್ರೆ ಮರಾಠಿಯಲ್ಲಿ ಕೂಡ ಇದನ್ನ ದಾಮನ ಅಂತ ಕರೀತಾರಂತೆ. ಇಲ್ಲಿ ಬೆಳಗಾವಿ ಮತ್ತು ಉತ್ತರ ಕನ್ನಡ ಇವುಗಳಲ್ಲಿ ಇದನ್ನ ಸಾಮಾನ್ಯವಾಗಿ ದಾಮನೆ ಅಂತ ಕರೀತಾರೆ. ಇದಾಗಿತ್ತು ವೀಕ್ಷಕರೇ ಈ ಒಂದು ಹಣ್ಣಿನ ಕುರಿತು. ಇನ್ನು ಈ ಹಣ್ಣನ್ನ ಹೇಗೆ ತಿನ್ನೋದಂತ ನೋಡಿದ್ರೆ, ಈ ಹಣ್ಣನ್ನ ಎರಡು ರೀತಿಯಲ್ಲಿ ತಿನ್ಬೋದು ವೀಕ್ಷಕರೇ ನಾವು. ಯಾಕಂದ್ರೆ ಈ ಹಣ್ಣು ನಿಮ್ಗೆ ಇಲ್ಲಿ ತೋರಿಸ್ತಾ ಇದ್ದೀನಿ. ಈ ಹಣ್ಣು ಚಿಕ್ಕ ಗಾತ್ರದ ಹಣ್ಣು ಇರೋದ್ರಿಂದ ಇಲ್ಲಿ ನೋಡ್ಬೋದು ನೀವು. ಈ ಹಣ್ಣು ಚಿಕ್ಕ ಗಾತ್ರದ ಹಣ್ಣು ಇರೋದ್ರಿಂದ ಇದರ 70% ಭಾಗ, ಅಂದ್ರೆ ಈ ಹಣ್ಣಿನ 70% ಭಾಗ ಬೀಜ ಇರುತ್ತೆ. ಈ ಹಣ್ಣಿನ 70% ಭಾಗ ಬೀಜ ಇರುತ್ತೆ. ಇಲ್ಲಿ ತೆಗೆದು ತೋರಿಸ್ತೀವಿ. ಅದೇ ಹಿಡ್ಕೋರಿ ಒಂಚೂರು ಇದು. ಅಲ್ಲ, ಇದು ಹಿಡ್ಕೋರಿ ಹಿಂಗ ಒಂದ್ ನಿಮಿಷ. ಇಲ್ಲಿ ನಿಮ್ಗೆ ತೆಗೆದು ತೋರಿಸ್ತಾ ಇದ್ದೀವಿ ವೀಕ್ಷಕರೇ, 70% ಭಾಗ ಬೀಜ ಇರುವಂತದ್ದು ಇದು ನೋಡಿ. ಸೊ ಇದೆರಡು ಇದರಲ್ಲಿ ಬೀಜ ಇತ್ತು. ಇಲ್ಲಿ ನೀವು ನೋಡಬಹುದು, ಇದು ಬೀಜದ ಭಾಗ, ಇದು ಹಣ್ಣಿನ ಭಾಗ. ಹಾಗಾಗಿ ವೀಕ್ಷಕರೇ, ಈ ಒಂದು ಹಣ್ಣನ್ನ ಕೆಲವೊಬ್ರು ಬೀಜವನ್ನ ತೆಗೆದು, ಅಂದ್ರೆ ಬೀಜವನ್ನ ಉಗುಳಿ ಕೇವಲ ಹಣ್ಣಿನ ಭಾಗನ ತಿನ್ನುವಂಥದ್ದು. ಇನ್ನು ಕೆಲವೊಬ್ರು ಇದನ್ನ ನೇರವಾಗಿ ಬೀಜದ ಸಮೇತ ತಿನ್ನುವಂಥದ್ದು. ನಾನು ಕೂಡ ವೀಕ್ಷಕರೇ ಈ ಎರಡನೇ ಕೆಟಗರಿಗೆ ಸೇರಿದವನು. ನಾನು ಕೂಡ ಇದನ್ನ ಬೀಜದ ಸಮೇತವಾಗಿ ತಿಂತೀನಿ. ಇದನ್ನ ನೇರವಾಗಿ ತಿಂದು ತೋರಿಸುವ ಮುನ್ನ ನಮ್ಮ ಎಲ್ಲ ವೀಕ್ಷಕ ದೇವರುಗಳಿಗೆ ಈ ದಾಮನಿ ಹಣ್ಣುಗಳ ಒಂದು ನೈವೇದ್ಯವನ್ನ ತೋರಿಸುತ್ತಾ, ನೈವೇದ್ಯಂ ಸಮರ್ಪಯಾಮಿ ಅಂತ ಹೇಳ್ತಾ ಈ ಹಣ್ಣನ್ನ, ಈ ದಾಮನಿ ಹಣ್ಣನ್ನ ತಿಂತಾ ಇದ್ದೀನಿ. ನಾನು ನೇರವಾಗಿ ಬೀಜ ಸಮೇತ ತಿಂತಾ ಇದ್ದೀನಿ ವೀಕ್ಷಕರೇ. ಇಲ್ಲಿ ನೋಡ್ಬೋದು ನೀವು, ಇವು ದಾಮನಿ ಹಣ್ಣುಗಳು. ಇವುಗಳನ್ನ ನಾನು ತುಂಬಾ ಚೆನ್ನಾಗಿದೆ. ನಾ ಈಗಾಗಲೇ ಹೇಳಿದೆ ನಿಮಗೆ, ಇದನ್ನ ಬೇರೆ ಬೇರೆ ಪ್ರದೇಶಗಳಲ್ಲಿ ಬೇರೆ ಬೇರೆ ಹೆಸರಿಂದ ಕರೀತಾರೆ ಅಂತೇಳಿ. ಯಾಕಂದ್ರೆ ಕೆಲವರು ಕುಟುಂಬ ಹಣ್ಣು ಅಂತ ಕರೀತಾರೆ. ಯಾಕಂದ್ರೆ ಈ ಹಣ್ಣನ್ನು ತಿಂದಾಗ ಸೌಂಡ್ ಕೂಡ ಕಟುಮ್ ಕುಟುಂಬ ಅಂತ ಬರುತ್ತೆ. ಹಾಗಾಗಿ ಇದನ್ನ ಮೋಸ್ಟ್ಲಿ ಕುಟುಂಬ ಹಣ್ಣು ಅಂತ ಕೂಡ ಕರಿತಿರ್ಬೋದು. ಇಲ್ಲಿ ಒಳ್ಳೆ ರುಚಿ ಇದೆ ವೀಕ್ಷಕರೇ. ಇದು ಹುಳಿ ಮಿಶ್ರಿತವಾದಂತಹ ಹಣ್ಣು, ತುಂಬಾ ಚೆನ್ನಾಗಿದೆ ವೀಕ್ಷಕರೇ. ವೀಕ್ಷಕರೇ, ಈ ಒಂದು ದಾಮನಿ ಹಣ್ಣು ಏನಿದೆ, ಇದು ಕೇವಲ ರುಚಿಗೆ ಮಾತ್ರ ಸಿಹಿ ಸಿಹಿಯಾಗಿಲ್ಲ, ರುಚಿಗೆ ಮಾತ್ರ ಸಿಹಿ ಸಿಹಿಯಾಗಿ ಹಣ್ಣಲ್ಲ ಇದು. ಇದು ತುಂಬಾ ಔಷಧೀಯ ಗುಣಗಳನ್ನ ಹೊಂದಿದೆ. ಇದರಲ್ಲಿ ವಿಟಮಿನ್ ಸಿ, ಮ್ಯಾಗ್ನೀಷಿಯಂ ಈ ಒಂದು ಪೋಷಕಾಂಶಗಳು ತುಂಬಾ ಹೇರಳವಾಗಿ ದೊರಕುತ್ತವೆ. ಹಾಗಾಗಿ ಇದು ಆರೋಗ್ಯಕ್ಕೆ ತುಂಬಾ ಅನುಕೂಲ. ಇದಷ್ಟೇ ಅಲ್ಲ, ಈ ಒಂದು ದಾಮನಿ ಮರ ಅಂತ ಏನ್ ಕರಿತೀವಿ, ಈ ದಾಮನಿ ಹಣ್ಣು ಆಗುವಂತ ಗಿಡ ದಾಮನಿ ಮರ. ಈ ದಾಮನಿ ಮರದ ಒಂದು ಎಲ್ಲ ಭಾಗಗಳನ್ನ, ಅದರ ಬೇರು ಮತ್ತು ಕಾಂಡ, ಜೊತೆಗೆ ಈ ಧಾಮಣಿ ಹಣ್ಣುಗಳನ್ನ ಇದರ ಒಂದು ಗ್ರೇವಿಯಾ ಟೆಲಿಪುಲೆ ಎಂಬ ಬೊಟಾನಿಕಲ್ ಅಥವಾ ಸೈಂಟಿಫಿಕ್ ಹೆಸರಿನಿಂದ ವಿವಿಧ ಔಷಧಿಗಳ ತಯಾರಿಕೆಯಲ್ಲಿ ಬಳಸುವಂತದ್ದು ಇದು. ಹಾಗೆ ಈ ಒಂದು ಹಣ್ಣು ತುಂಬಾ ಈ ಚಿಕ್ಕ ಮಕ್ಕಳು ಇರ್ಬೋದು ಅಥವಾ ದೊಡ್ಡ ವಯಸ್ಸಿನವರಿಗೆ ಚರ್ಮದ ಕಾಯಿಲೆಗಳಿರುತ್ತೆ. ಅಂತ ಒಂದು ಚರ್ಮದ ಕಾಯಿಲೆಗಳಿಗೆ ಈ ಹಣ್ಣುಗಳು ಅಥವಾ ಈ ಹಣ್ಣಿನ ಕಷಾಯ, ಈ ಹಣ್ಣುಗಳು ಅಥವಾ ಈ ಧಾಮಣಿ ಗಿಡದ ತೊಗಟೆಯ ಕಷಾಯ ರಾಮಬಾಣ ಅಂತ ಹೇಳ್ಬೋದು. ಹಾಗಾಗಿ ಇದನ್ನ ಉತ್ತರ ಭಾರತದಲ್ಲಿ ಕೆಲವೊಂದು ಜಿಲ್ಲೆಗಳಲ್ಲಿ ಇದನ್ನ ಕಷಾಯ ಮಾಡಿ ಕುಡಿಯುವಂತದ್ದು. ಹಾಗೆ ನಮ್ಮ ಈ ಮಲೆನಾಡು, ಕರ್ನಾಟಕ ರಾಜ್ಯದ ಮಲೆನಾಡು ಜಿಲ್ಲೆಗಳಲ್ಲಿ ಇದನ್ನ ತೊಗಟೆಯ ಒಂದು ಕಷಾಯನ ಕುಡಿಯುವಂತದ್ದು ನೋಡಿಲ್ಲ. ಆದ್ರೆ ಈ ಏನು ಧಾಮಣಿ ಹಣ್ಣುಗಳಾದ್ರೆ ಇದನ್ನ ಹೇರಳವಾಗಿ ತಿನ್ನುವಂಥದ್ದು. ಯಾಕಂದ್ರೆ ಅಷ್ಟೊಂದು ರುಚಿ ರುಚಿಯಾಗಿದೆ. ರುಚಿಗೆ ತಕ್ಕಂತೆ ಇದು ತುಂಬಾ ಔಷಧೀಯ ಗುಣಗಳನ್ನ ಹೊಂದಿದೆ ಅಂತೇಳಿ ಹೇಳ್ಬೋದು ವೀಕ್ಷಕರೇ. ವೀಕ್ಷಕರೇ, ಕೊನೆಯದಾಗಿ ತಮ್ಮೆಲ್ಲರಿಗೆ ಹೇಳುವುದೇನೆಂದರೆ, ನಿಮ್ಮ ಮನೆಯ ಅಕ್ಕಪಕ್ಕ ಅಥವಾ ನೀವು ವಾಸಿಸುವಂತ ಪ್ರದೇಶದಲ್ಲಿ ಈ ಧಾಮಣಿ ಹಣ್ಣುಗಳ ಕಂಡು ಬಂದಲ್ಲಿ ದಯವಿಟ್ಟು ಕಿತ್ಕೊಂಡು ಬಂದು ಅವುಗಳನ್ನ ತಿಂದು ಅವುಗಳ ರುಚಿ ಹೇಗಿದೆ ಅನ್ನೋದನ್ನ ದಯವಿಟ್ಟು ಕಮೆಂಟ್ ಸೆಕ್ಷನ್ ಅಲ್ಲಿ ಬರೆಯೋದನ್ನ ಮರೆಯಬೇಡಿ ಅಂತ ಹೇಳ್ತಾ, ಅಷ್ಟೇ ಯಾಕೆ ವೀಕ್ಷಕರೇ, ಈ ಒಂದು ಮೇ, ಜೂನ್ ಮತ್ತು ಜುಲೈ ತಿಂಗಳುಗಳು ಈ ಹಣ್ಣಿನ ಸೀಸನ್ ಆಗಿರೋದ್ರಿಂದ ಮಾರುಕಟ್ಟೆಯಲ್ಲಿ ತುಂಬಾ ಹೇರಳವಾಗಿ ಈ ಹಣ್ಣುಗಳು ಮಾರಾಟಕ್ಕೆ ಬರ್ತಾ ಇದ್ದಾವೆ. ದಯವಿಟ್ಟು ತಾವು ಮಾರುಕಟ್ಟೆಗೆ ಹೋಗಿ ಪರ್ಚೇಸ್ ಮಾಡ್ಕೊಂಡು ಬಂದು ಈ ಹಣ್ಣುಗಳನ್ನ ತಿಂದು ಇವುಗಳ ರುಚಿ ಹೇಗಿದೆ ಅಂತ ಇರೋದನ್ನ ದಯವಿಟ್ಟು ಕಮೆಂಟ್ ಸೆಕ್ಷನ್ ಅಲ್ಲಿ ರುಚಿಯನ್ನ ತಿಳಿಸಿ ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋನ ಮುಗಿಸ್ತಾ ಇದ್ದೇನೆ. ಮತ್ತೊಂದು ವಿಡಿಯೋದೊಂದಿಗೆ ವೀಕ್ಷಕರೇ ಮುಂದಿನ ದಿನಗಳಿಗೆ ಬರ್ತಾ ಇದ್ದೇನೆ. ಅಲ್ಲಿಯವರೆಗೆ tata, bye bye, see you soon.